ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋಗಳ ವಿಡಿಯೋ ಡಿಸ್ಕ್ರಿಪ್ಷನ್ ಒಂದ್ಸಲ ಓಪನ್ ಮಾಡಿಬಿಟ್ರೆ ನಿಮಗೆ ಪರೀಕ್ಷೆಗೆ ಪೂರಕವಾದಂಥ ಸಾಕಷ್ಟು ಲಿಂಕ್ಸ್ ಇದೆ. TET Telegram channel ಇದೆ, ವಾಟ್ಸಪ್ ಚಾನಲ್ ಇದೆ, ಕೆಲವೊಂದು ಪ್ರೀವಿಯಸ್ ವೀಡಿಯೋಸ್ನ ಬಿಡಿಸಿರ್ತಕ್ಕಂಥ ಲಿಂಕ್ಸ್ ಅಲ್ಲೇ ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವುದು ಸೂಕ್ತ ಅಂತ ಅನ್ಸುತ್ತೆ, ಆ ಎಲ್ಲ ಲಿಂಕ್ಸ್ನ ಕ್ಲಿಕ್ ಮಾಡಿ ನೀವು ನೋಡ್ಬೋದು ಫ್ರೀ ಆಫ್ ಕಾಸ್ಟಲ್ಲಿ. ಸೊ let's begins. ಇಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗಿ ಒಂದು ಅಪ್ಡೇಟ್ ಇದೆ. ರೆಗ್ಯುಲರ್ ರಿಕ್ರೂಟ್ಮೆಂಟ್ ಅಲ್ಲ, ಆರಂಭದಲ್ಲಿ ಹೇಳ್ತಾ ಇದ್ದೀನಿ. ತುಂಬಾ ಜನ ಏನು ಹೇಳ್ತಾರೆ, ಅವರವರ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ ಅರೆಕಾಲಿಕ ಶಿಕ್ಷಕರ ನೇಮಕಾತಿ ಆಗಲಿ, ಅತಿಥಿ ಶಿಕ್ಷಕರ ನೇಮಕಾತಿ ಆಗಲಿ, ಅಥವಾ ಯಾವ್ದಾದ್ರು ಸಂಸ್ಥೆಗಳಲ್ಲಿ ಕಾಲ್ಫರ್ ಮಾಡಿದಂಥ ಟೀಚರ್ ರಿಕ್ರೂಟ್ಮೆಂಟ್ ಆಗಲಿ, ಸೊ ಏನೇ ಬಂದರೂ ಒಂಚೂರು ಇನ್ಫಾರ್ಮೇಷನ್ ಮಾಡಿ ಅಂತ ಕೇಳಿದರೆ, ಆ ಒಂದು ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಮಾಹಿತಿಯನ್ನು ಕೊಡ್ತಾ ಇರತಕ್ಕಂಥ ಒಂದು ಪ್ರಯತ್ನ ಅಷ್ಟೇ ನಮ್ಮ ವಾಹಿನಿಯಿಂದ. ಬಹಳ ಸಂಕ್ಷಿಪ್ತವಾಗಿದೆ, ಒಂದು 4ರಿಂದ 5 ನಿಮಿಷದಲ್ಲಿ ಎಲ್ಲವನ್ನ ಹೇಳಿ ಮುಗಿಸ್ಬಿಡ್ತೀನಿ ನಾನು. So let's begins from the very first heading. ಇಲ್ಲಿ ಅರೆಕಾಲಿಕ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತಿದೆ. ಸೊ ತಾತ್ಕಾಲಿಕವಾಗಿ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ಇದು ಅರೆಕಾಲಿಕ ಶಿಕ್ಷಕ ಹುದ್ದೆಗಳು ಅಂದ್ರೆ. ನೋಡಿ, ಇಲ್ಲಿ ಯಾವ ಡಿಸ್ಟಿಕ್ ಇದು? ಚಿತ್ರದುರ್ಗ ಜಿಲ್ಲೆಯಿಂದ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ನೋಡಿ, ಇಲ್ಲೊಂದು ಮಿಷನ್ ವಾತ್ಸಲ್ಯ ಯೋಜನೆ ಅಂತ ಇದೆ. ಸ್ಕೀಮ್ ನೇಮ್ ಅದು ಮಿಷನ್ ವಾತ್ಸಲ್ಯ ಸ್ಕೀಮ್ ಅಂತ. ಅದು ಅದರ ಅಡಿಯಲ್ಲಿ ಚಿತ್ರದುರ್ಗ ಸರ್ಕಾರಿ ಮಕ್ಕಳ ಪಾಲನಾ ಸಂಸ್ಥೆಗಳಾದ ಅಲ್ಲಿ ಒಂದಷ್ಟು ಆ ಜಿಲ್ಲೆಯಲ್ಲಿ ಸರ್ಕಾರಿ ಮಕ್ಕಳನ್ನ ಪಾಲನೆ ಮಾಡ್ತಕ್ಕಂಥ ಸಂಸ್ಥೆಗಳು ಬರುತ್ತೆ. ಯಾವ್ದಾವ್ದು ಬರುತ್ತೆ? ಬಾಲಕರ ಬಾಲಮಂದಿರ ಆಗಿರ್ಬೋದು, ಬಾಲಕಿಯರ ಬಾಲಮಂದಿರ ಆಗಿರ್ಬೋದು, ಹಾಗೂ ಸರ್ಕಾರಿ ವೀಕ್ಷಣಾಲಯ ಸಂಸ್ಥೆಗಳಲ್ಲಿ ಮಾಸಿಕ ಗೌರವಧನವನ್ನು ಆಧರಿಸಿ, ಅಂದ್ರೆ ಪರ್ ಮಂತ್ ಸ್ಪೇಸ್ಗಳನ್ನು ಪ್ರೊವೈಡ್ ಮಾಡೋ ರೀತಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ, ಗುತ್ತಿಗೆ ಅಂದ್ರೆ ಒಂದಷ್ಟು ವರ್ಷಗಳ ಟರ್ಮ್ ಇರುತ್ತೆ ಅಂತ. ಸೊ 1 ವರ್ಷ ಇರ್ಬೋದು, 2 ವರ್ಷ ಇರ್ಬೋದು, ಅಥವಾ 3 ವರ್ಷ ಇರ್ಬೋದು. ಹೀಗೆ ಗುತ್ತಿಗೆ ಆಧಾರದ ಮೇಲೆ ತಾತ್ಕಾಲಿಕವಾಗಿ ಅರೆಕಾಲಿಕ ಶಿಕ್ಷಕರುಗಳನ್ನ ಆಯ್ಕೆ ಮಾಡಿಕೊಳ್ಳಲು ಅರ್ಹ ವಿದ್ಯಾರ್ಹತೆ ಹೊಂದಿರತಕ್ಕಂಥ ಅಭ್ಯರ್ಥಿಗಳಿಂದ ಅರ್ಜಿಯನ್ನ ಆಹ್ವಾನ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಭಾಗದವ್ರು ಯಾರಿಗೆ ಮಾಹಿತಿ ಹೋಗ್ಲಿ ಅಂತ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದೆಯೋ ನೀವು ಅಪ್ಲೈ ಮಾಡ್ಬೋದು. ಸೊ ಜೂನ್ 16ನೇ ತಾರೀಕು, ಇನ್ನೂ ಸಾಕಷ್ಟು ಟೈಮ್ ಇದೆ. ಸೊ ನೆಕ್ಸ್ಟ್ ಮಂತ್ 16 ತನಕ ಟೈಮ್ ಇದೆ ನಿಮಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಒಂದಷ್ಟು ಫೋನ್ ನಂಬರ್ ಕೊಟ್ಟಿದ್ದಾರೆ, ನೀವು ಕಾಲ್ ಮಾಡಿ ಕೇಳ್ಕೊಳ್ಬೋದು ಬೇಕಾದ್ರೆ. ನೋಡಿ, ಇನ್ನೊಂದಷ್ಟು ವಿಷಯಗಳಿದೆ, ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ವೇಕೆಂಟ್ ಇದೆ ಅಂತ. ಸರ್ಕಾರಿ ಬಾಲಕರ ಬಾಲಮಂದಿರದಲ್ಲಿ ನೋಡಿ ಯಾವ್ಯಾವ ಪೋಸ್ಟ್ ಇದೆ. ಯೋಗ ಶಿಕ್ಷಕರು, ದೈಹಿಕ ಶಿಕ್ಷಕರು, ಎಜುಕೇಟರ್, ಇಂಗ್ಲಿಷ್, ವಿಜ್ಞಾನ ಮತ್ತು ಗಣಿತ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಇನ್ನು ಸರ್ಕಾರಿ ಬಾಲಕಿಯರ ಬಾಲಮಂದಿರದಲ್ಲಿ ಯೋಗ ಶಿಕ್ಷಕರು, ದೈಹಿಕ ಶಿಕ್ಷಕರು, ಎಜುಕೇಟರ್, ಇಂಗ್ಲಿಷ್, ವಿಜ್ಞಾನ ಮತ್ತು ಗಣಿತ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ಸೇಮ್ ಎರಡು ಮಂದಿರಗಳಲ್ಲಿ ಸೇಮ್ ಪೋಸ್ಟ್ ಇಲ್ಲಿ ವೇಕೆಂಟ್ ಇರುವಂತದ್ದು. ಸರ್ಕಾರಿ ವೀಕ್ಷಣಾಲಯ ಅಂತ ಮತ್ತೊಂದಿದೆ. ಸೊ ಅಲ್ಲೂ ಕೂಡ ಒಂದಷ್ಟು ಪೋಸ್ಟ್ ಇಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಯಾರ್ಯಾರು? ಯೋಗ ಶಿಕ್ಷಕರು, ದೈಹಿಕ ಶಿಕ್ಷಕರು, ಇವೆರಡು ಪೋಸ್ಟ್ ಅಲ್ಲಿ ಖಾಲಿ ಇರುವುದು. ಎಲ್ಲಿ? ಸರ್ಕಾರಿ ವೀಕ್ಷಣಾಲಯದಲ್ಲಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಬಾಲಭವನ ಆವರಣ, ಚಿತ್ರದುರ್ಗ, ದೂರವಾಣಿ ಸಂಖ್ಯೆ 08194295822. ಸೊ ಈ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು ಅಂತ ಯಾರು ಹೇಳಿರುವಂತದ್ದು? ಸೊ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯಾದಂಥ ಸಿ ಸವಿತಾ ಮೇಡಮ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸೊ ಆ ಭಾಗದವರು ಈ ಒಂದು I think ಸರ್ಕಾರಿ ಮಕ್ಕಳ ಪಾಲನಾ ಸಂಸ್ಥೆಗಳ ಅಂಡರಲ್ಲಿ ಬರ್ತಕ್ಕಂಥ ಏನು ಹುದ್ದೆಗಳು ಹೇಳಿದೆ ಈಗ ನಾನು. ಸೊ ಈ ಒಂದು ಹುದ್ದೆಗಳಲ್ಲಿ ನೀವು ಸರ್ವಿಸ್ ಮಾಡಬೇಕು ಅಂತಕ್ಕಂಥ ಒಂದು ಇಂಟೆನ್ಷನ್ ಇದ್ದರೆ, ನಿಮ್ಗೇನಾದರೂ ಆಸಕ್ತಿ ಇದ್ದರೆ ನೀವು ಬೇಕಾದರೆ ಸೊ ನಾನು ಹೇಳಿದಂಥ ಮಾಹಿತಿಯನ್ನು ಹೊರತುಪಡಿಸಿ ಇನ್ನೂ ಸಾಕಷ್ಟು ಮಾಹಿತಿಯ ಅಗತ್ಯವಿದ್ದಲ್ಲಿ ನಾನು ಲಾಸ್ಟಲ್ಲಿ ಏನು ಹೇಳಿದೆ ಒಂದು ನಂಬರು, ಆ ನಂಬರ್ಗೆ ಡಯಲ್ ಮಾಡಿ ಬೇಕಾದರೆ ನೀವು ವಿಚಾರಿಸ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಜೂನ್ 16ನೇ ತಾರೀಕು ತನಕ ಟೈಮ್ ಇದೆ. ಸೊ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕಬೇಕು, ಏನು ಹೇಗೆ ಅದೆಲ್ಲ ಇನ್ಫಾರ್ಮೇಷನ್ಸ್ ಕೊಟ್ಟಿಲ್ಲ, ಇಲ್ಲಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಅದೊಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನೋಡಿ, ಇಲ್ಲಿ ಇದೆಯಲ್ಲ ಇಲ್ಲಿ. ಸೊ 08194295822 ಅಂತ ಕೊಟ್ಟಿದ್ದಾರೆ ಲ್ಯಾಂಡ್ಲೈನ್ ನಂಬರು. ಅದಕ್ಕೆ ಕಾಲ್ ಮಾಡಿ ನೀವು ಜಾಸ್ತಿ ಮಾಹಿತಿಯನ್ನು ಪಡ್ಕೊಂಡು ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ಪ್ರಯತ್ನ ಮಾಡಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋವನ್ನು ವಾಚ್ ಮಾಡೋದಕ್ಕೆ.